ಹನ್ನೊಂದನೇ ಶತಮಾನದಿಂದಲೂ ಕೇಶಿರಾಜನ ಆಳ್ವಿಕೆ ಕಾಲದಿಂದಲೂ ನಡೆದು ಬಂದ ಸಂಪ್ರದಾಯವೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಊರಿನ ಆಗ್ನೇಯ ದಿಕ್ಕಿನಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿರುವ ವಗ್ನಿಹಾಳ ಬಸವೇಶ್ವರ ಗುಡಿಗೆ
ಸೋಮನಾಥನ ಪಲ್ಲಕ್ಕಿ ಜೊತೆಗೆ.
ಊರಿನ ಗ್ರಾಮಸ್ಥರು, ಸ್ವಾಮಿಗಳು, ಪುರವಂತರು, ಮಾಲಿಗೌಡರು, ಪೊಲೀಸ್ ಗೌಡರು ಮತ್ತು ಇಬ್ಬರ ಮನೆಯಿಂದಲೂ ಕಿಚಡಿ ಅಂಬಲಿ, ಚಜ್ಜಕದ ಉಂಡಿ, ನೈವೇದ್ಯಗೆ ಕಾಯಿ ಕರ್ಪೂರ ತೆಗೆದುಕೊಂಡು
ಸ್ವಾಮಿ ಸರ್ಪಾದಿ ಸರ್ಪೋ ಕರಣೀಸೋ ಕರಣೀಸೋ
ಎಲ್ಲರೂ ಯಾವ ಭಿನ್ನಾಭಿಪ್ರಾಯವಿಲ್ಲದೆ
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ದುರ ದುರ್ಪಾಸಳ ಗಂಡ.
ವಗ್ನಿಹಾಳ ಬಸವೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿ ಪುರವಂತರು ಜೋಡು ಒಡಪುಗಳನ್ನು ಹೇಳಿ ಬರುವುದು ಕೇಶಿರಾಜ ಕೊಂಡಗೂಳಿಯ ಹನ್ನೊಂದನೇ ಶತಮಾನದ ಹಳೆಯ ಸಂಪ್ರದಾಯವಾಗಿದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.